ಆದಿ ಜಾಂಬವ ಪರಿಶಿಷ್ಟ ಜಾತಿ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ತಿಪಟೂರು ಮತ್ತು ತುರುವೇಕೆರೆ ಸಂಘದ ವತಿಯಿಂದ ನಡೆದ 10ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ 80% ಅಂಕಗಳಿಗಿಂತ ಅಧಿಕ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಭೆಗೆ ಸಂಘದ ಅಧ್ಯಕ್ಷರಾದ ಮಹಾದೇವ್ ಎಂಎಸ್, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಲಕ್ಷ್ಮೀಕಾಂತ್ ಸೂರ್ಯ ಆಸ್ಪತ್ರೆ ತುಮಕೂರು ಆಗಮಿಸಿದ್ದರು. ಇವರು ಈ ಸಂದರ್ಭದಲ್ಲಿ ಮಾತನಾಡಿ, ದಲಿತ ಸಮುದಾಯ ಪೋಷಕರು ಮಕ್ಕಳಿಗೆ ಮೊದಲು ಶಿಕ್ಷಣವನ್ನು ನೀಡಬೇಕು. ಶಿಕ್ಷಣದಿಂದ ಸರ್ವವನ್ನು ಸಾಧಿಸಲು ಸಾಧ್ಯ. ಪ್ರಥಮ ಆದ್ಯತೆ ಶಿಕ್ಷಣಕ್ಕೆ ಕೊಡಬೇಕು ಎಂದು ತಿಳಿಸಿದರು. ಅಧ್ಯಕ್ಷರಾದ ಮಹಾದೇವ್ ಎಂಎಸ್ ಮಾತನಾಡಿ, ಈಗಾಗಲೇ ನಮ್ಮ ಸಂಘದ ವತಿಯಿಂದ 800 ಷೇರುದಾರರು ಹಾಕಿದ್ದು ಹಂತ ಹಂತವಾಗಿ ಸಾಲವನ್ನು ನೀಡಿದ್ದೇವೆ. ಹಾಗೆ ಮುಂದಿನ ವರ್ಷದೊಳಗೆ 1000 ಷೇರುಗಳನ್ನು ಪೂರೈಸುವುದಾಗಿ ಹೇಳಿದರು. ಸಂಘದ ಏಳಿಗೆಗಾಗಿ ಎಲ್ಲ ದಲಿತ ಬಾಂಧವರು ಅತಿ ಹೆಚ್ಚು ಷೇರುಗಳನ್ನು ಹಾಕಿ ಸಾಲವನ್ನು ಪಡೆದು ಹಾಗೇ ಮರುಪಾವತಿಸಿ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಟಿ ರಾಜು ಬೆಣ್ಣೆನಹಳ್ಳಿ ಇವರ ಮಗಳಾದ ಶ್ರುತಾ ಬಿಆರ್ ಇವರು 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 91% ಅಂಕಗಳಿಸಿ ಇವರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಹಾಗೆ ಇದೇ ಸಂದರ್ಭದಲ್ಲಿ ಇನ್ನುಳಿದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ 80%ಗಿಂತ ಹೆಚ್ಚು ಅಂಕಗಳಿಸಿದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸೋಮಶೇಖರ್ ಎಸ್ ಉಪಾಧ್ಯಕ್ಷರು, ನರಸಿಂಹಮೂರ್ತಿ ನಿರ್ದೇಶಕರು, ಧನಂಜಯ ನಿರ್ದೇಶಕರು, ಪಟ್ಟಾಭಿರಾಮ ನಿರ್ದೇಶಕರು, ಗೋವಿಂದಯ್ಯ, ಮೈಲಾರಯ್ಯ, ಚಂದ್ರಯ್ಯ, ರಾಜಶೇಖರ್, ಚಂದ್ರಕಲಾ, ಗೌರಮ್ಮ ನಿರ್ದೇಶಕರು, ಹರ್ಷ ತಿಪಟೂರು, ರೋಹಿತ್ ಪತ್ರಕರ್ತರು, ಭಾಸ್ಕರ್ ಪತ್ರಿಕೆಯ ಸಂಪಾದಕರು ಹಾಗೂ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್, ವಿದ್ಯಾರ್ಥಿಗಳ ಪೋಷಕರು ರಂಗಸ್ವಾಮಿ, ಕುಪ್ಪಾಳ್ ಶಾಂತಪ್ಪ, ಕೊಪ್ಪ, ಟಿ ರಾಜು ಬೆಣ್ಣೆನಹಳ್ಳಿ, ಅಶೋಕ್ ಗೌಡನಕಟ್ಟೆ, ತುರುವೇಕೆರೆ ಮತ್ತಿತರ ತಿಪಟೂರು ತಾಲೂಕಿನ ಎಲ್ಲ ದಲಿತ ಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವಿವಿಧ ಸಹಕಾರ ಸಂಘದ 10ನೇ ವರ್ಷದ ಒಂದು ವಾರ್ಷಿಕ ಮಹಾಸಭೆ ಹಾಗೂ ದಶಮಾನೋತ್ಸವ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನವಾಗಿರುವ ನಮ್ಮ ನಿಮ್ಮೆಲ್ಲರ ಈ ಸಂಘದ ಅಧ್ಯಕ್ಷರು ಸ್ನೇಹಿತರಾದಂಥ ಮಾದೇವಣ್ಣವರೇ, ಹಾಗೆ ನಮ್ಮ ಒಂದು ಈ ಒಂದು ಸಮಾರಂಭಕ್ಕೆ ನಮ್ಮ ನೆಚ್ಚಿನ ಡಾಕ್ಟರು, ನಮ್ಮ ಜನಾಂಗದ ಕಣ್ಮಣಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವೈದ್ಯರಾದಂಥ ಡಾಕ್ಟರ್ ಲಕ್ಷ್ಮೀಕಾಂತ್ ಸಾಗರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನಮ್ಮ ನೆಚ್ಚಿನ ನಿರ್ದೇಶಕ ಬಂಧುಗಳೇ ಮತ್ತು ವೇದಿಕೆ ಮುಂಭಾಗ ಇರುವ ಎಲ್ಲ ಸರ್ವ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಜನಾಂಗದ ಮುಖಂಡರುಗಳು, ಇದು ನಡೆಸ್ತಾ ಇದ್ದೀವಿ. ಪ್ರಾಸ್ತಾವಿಕವಾಗಿ ಹೇಳಬೇಕು ಅಂತಂದ್ರೆ, ನಾವು ತಿಪಟೂರು ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಏನು ಒಂದು ಈ ಸಂಘವನ್ನ, ಸಹಕಾರ ಸಂಘವನ್ನು ಸ್ಥಾಪಿಸುವ ಮೊದಲು ಸಮಾನ ಮನಸ್ಕರು, ಅಂದ್ರೆ ನಾವೊಂದು 10-15 ಜನ ಸ್ನೇಹಿತರು ಸಮಾನ ಮನಸ್ಕರು ಸೇರಿ ಒಂದು ಚೀಟಿ ನಡೆಸ್ತಾ ಇದ್ವಿ. ಆ ಚೀಟಿ ನಡೆಸ್ತಕ್ಕಂಥ ಬಂದ ಸಮಯದಲ್ಲಿ ಎಲ್ಲ ಜನಾಂಗದ ಸಹಕಾರ ಸಂಘಗಳಿದ್ದಾವೆ. ಎಲ್ಲ ಸಹಕಾರ ಸಂಘದಲ್ಲೂ ಕೂಡ ಅವರೇ ಅವರ ಸಹಕಾರ ಸಂಘ ನಡೀತಾ ಇದೆ. ನಮ್ಮ ಜನಾಂಗದವರು ಕೂಡ ಯಾಕೆ ಮಾಡಬಾರ್ದು ಅಂತ ಒಂದು ಆಲೋಚನೆ ಮೇರೆಗೆ ಅಂದು ನಾವೆಲ್ಲ ಒಂದು ತೀರ್ಮಾನವನ್ನ ತಗೊಂಡು ದಿಟ್ಟ ಹೆಜ್ಜೆಯನ್ನು ಮುನ್ನಿಡ್ತಾ, ಅಂದಿನ ಸಂಚಾಲಕರಾದಂಥ ಸನ್ಮಾನ್ಯ ಶ್ರೀ ಚಿಕ್ಕಣ್ಣವರ ನೇತೃತ್ವದಲ್ಲಿ ಈ ಸಂಘವನ್ನ ಪ್ರಾರಂಭ ಮಾಡಿದ್ವಿ. ಅದು 17/9/2014ರಲ್ಲಿ ಪ್ರಾರಂಭ ಆಯಿತು. ಅಂದಿನಿಂದ ಇಂದಿನವರೆಗೂ 10 ವರ್ಷಗಳ ಕಾಲ ಸುಮಾರು ನಾವು ಪ್ರಪ್ರಥಮ ಬಾರಿಗೆ ನಾವು ಸಹಕಾರ ಸಂಘ ಇಲಾಖೆಗೆ ಮೆಂಬರ್ಶಿಪ್ ಮಾಡಬೇಕು ಅಂತ ನಾವು ಅರ್ಜಿ ಕೊಟ್ಟಾಗ ನಮಗೆ ಒಂದು ಗಡುವು ಕೊಟ್ಟು, ನೀವು 300 ಜನ ಶೇರು ಹೋಲ್ಡರ್ದಾರನ್ನ ಮಾಡಿಕೊಂಡು ಬಂದ್ರೆ ನಿಮಗೆ, ಯಾಕೆಂದ್ರೆ ನಮಗೆ ಒಂದೇ ತಾಲೂಕಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಚಿಕ್ಕನಾಯಕನಹಳ್ಳಿ ಇನ್ನೊಂದು ಸಹಕಾರ ಸಂಘ ಜನಾಂಗದಿತ್ತು. ಹಾಗಾಗಿ ತುರುವೇಕೆರೆ ಮತ್ತೆ ತಿಪಟೂರು ಎರಡನ್ನೂ ಸೇರಿ ಒಂದು 300 ಜನ ಸದಸ್ಯರನ್ನು ಒಳಗೊಂಡು ಪ್ರಪ್ರಥಮವಾಗಿ ಈ ಒಂದು ಸಂಘವನ್ನು ಸ್ಥಾಪಿಸಿ, ಆ 300 ಜನಗಳ ತಾವು ಒಂದು ಇವುಗಳ ಒಂದು ಷೇರುಗಳನ್ನು ಕಲೆಕ್ಟ್ ಮಾಡಿ, ಅಂದಿನಿಂದ ಇಂದಿನವರೆಗೆ ಸುಮಾರು ನಾವೀಗ 800 ಜನಗಳ ಒಂದು ಸದಸ್ಯರನ್ನು ಹೊಂದಿರುವಂತಹ ಒಂದು ಬೃಹತ್ ಸಂಘ ಆಗಿದೆ. ಈ ವರ್ಷ ನಾವು 1000 ಸದಸ್ಯರನ್ನ ಮಾಡಬೇಕು ಅಂತ ಸುಮಾರು ಜನ ಹೇಳ್ತಾ ಇದ್ವಿ. ನಾವು ಪ್ರತಿ ಜನರಲ್ ಬಾಡಿ ಹೇಳ್ತಾ ಇದ್ವಿ, ದಯವಿಟ್ಟು ಬಂದು ಸದಸ್ಯರಾಗಿ ಸಂಘದಲ್ಲಿ ಅನುಕೂಲ ಪಡ್ಕೊಳ್ಳಿ, ಎಷ್ಟಾಗುತ್ತಷ್ಟು ನಮ್ಮ ಸಂಘದಲ್ಲಿ ಸದಸ್ಯರಾಗಿ ಇನ್ನೊಬ್ಬರಿಗೆ ಸಹಕಾರ ಆಗುತ್ತೆ. ಹಾಗಾಗಿ ನಮ್ಮ ಸಂಘನ ಹೇಳಿ ತಾವೆಲ್ಲ ಸಹಕಾರ ನಮ್ಮನ್ನೆಲ್ಲರೂ ಕೂಡ.